Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ಗೆ ಉಕ್ಸ್ ಪಟ್ಟಿ ಮತ್ತು ಖಾಜಾ ಪಟ್ಟಿನ ನಾನು ಯಾವ ಮೆಥಡಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಇದಕ್ಕೋಸ್ಕರ ನಾನು ಬ್ಯಾಕ್ ಪಾರ್ಟಲ್ಲಿ ನಾವು ಡೀಪನ್ನು ಕಟ್ ಮಾಡಿದಾಗ ನಮಗೇನು ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ ಎರಡೂ ಫ್ಯಾಬ್ರಿಕ್ಕು ನಮಗೆ ಈ ರೀತಿ ಉಳಿದಿರುತ್ತೋ ಆ ಫ್ಯಾಬ್ರಿಕನ್ನು ತಗೋತಾ ಇದ್ದೀನಿ. ನೋಡಿ, ಆ ಫ್ಯಾಬ್ರಿಕನ್ನು ತೊಗೊಂಡು ತ್ರೀ ಇಂಚಸ್ಗೆ ನಾನು ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಖಾಜಾ ಪಟ್ಟಿ ಸ್ಟಿಚ್ ಮಾಡೋದಕ್ಕೋಸ್ಕರ. ಖಾಜಾ ಪಟ್ಟಿ ಸ್ಟಿಚ್ ಮಾಡೋದಕ್ಕೆ ನಮಗೆ ತ್ರೀ ಇಂಚು ಕ್ಲಾತ್ ಇದ್ದರೆ ಸಾಕಾಗುತ್ತೆ. ನೋಡಿ, ಮೈನ್ ಫ್ಯಾಬ್ರಿಕ್ ಮೇಲೆ ಈ ತ್ರೀ ಇಂಚಸ್ ನಾವೇನು ಕಟ್ ಮಾಡಿದ್ದೀವೋ ಅದರ ಲೈನಿಂಗನ್ನು ಈ ರೀತಿ ರಾಂಗ್ ಸೈಡ್ ಪ್ಲೇಸ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟಾಗಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಯಾವುದೇ ಬ್ಲೌಸ್ಗೆ ಖಾಜಾ ಪಟ್ಟಿನ ಸ್ಟಿಚ್ ಮಾಡಬೇಕಾದ್ರೂ ಲೈನಿಂಗು ಮತ್ತು ಒರಿಜಿನಲ್ ಫ್ಯಾಬ್ರಿಕ್ನ ಈ ರೀತಿ ಜಾಯಿನ್ ಮಾಡಿಕೊಂಡು ನೀವು ಖಾಜಾ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಳಿ. ಆಗ ನಿಮಗೆ ಖಾಜಾ ಪಟ್ಟಿ ಅನ್ನೋದು ಸ್ಟಿಫ್ ಆಗಿರುತ್ತೆ. ಇನ್ನೊಂದು, ತುಂಬ ಬೇಗ ಖಾಜಾ ಪಟ್ಟಿ ಅನ್ನೋದು ಹರಿದೋಗೋದಿಲ್ಲ. ನನ್ನ ಹತ್ರ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಬರೋ ಕೆಲವೊಂದು ಕಸ್ಟಮರ್ ಬ್ಲೌಸಸ್ನ ನೋಡಿರ್ತೀನಿ, ಅದರಲ್ಲಿ ಖಾಜಾ ಪಟ್ಟಿ ಅನ್ನೋದು ಬಿಚ್ಕೊಂಡು ಬಂದುಬಿಟ್ಟಿರುತ್ತೆ. ಈ ರೀತಿ ಯಾಕಾಗುತ್ತೆ ಅಂದರೆ, ನಾವು ಮೈನ್ ಫ್ಯಾಬ್ರಿಕನ್ನು ಮಾತ್ರ ಯೂಸ್ ಮಾಡಿಕೊಂಡು ಖಾಜಾ ಪಟ್ಟಿನ ಸ್ಟಿಚ್ ಮಾಡಿದಾಗ ತುಂಬ ಬೇಗ ಖಾಜಾ ಪಟ್ಟಿ ಹರಿದೋಗೋ ಚಾನ್ಸಸ್ ಇರುತ್ತೆ. ನಾನೀಗ ಉಕ್ಸ್ ಪಟ್ಟಿಗೋಸ್ಕರ ಎರಡೂವರೆ ಇಂಚಿಗೆ ರೀತಿ ಲೈನಿಂಗನ್ನು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡಿ ತಗೋತಾ ಇದ್ದೀನಿ. ಇದನ್ನ ಈ ರೀತಿ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ನೈಲಿಂದ ಈ ರೀತಿ ರಬ್ ಮಾಡ್ಕೊಳ್ಳಿ. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಸ್ಟ್ರೈಟಾಗಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ಉಕ್ಸ್ ಪಟ್ಟಿನ ಸ್ಟಿಚ್ ಮಾಡೋದಕ್ಕೋಸ್ಕರ ಫ್ರಂಟ್ ಪಾರ್ಟಲ್ಲಿ ಲೆಫ್ಟ್ ಸೈಡ್ ಪಾರ್ಟಿಗೆ ನಾವು ಉಕ್ಸ್ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಮೈನ್ ಫ್ಯಾಬ್ರಿಕ್ ಸೈಡು ಈ ರೀತಿ ಪ್ಲೇಸ್ ಮಾಡಿಕೊಂಡು ನಾವೇನು ಉಕ್ಸ್ ಪಟ್ಟಿ ಮತ್ತು ಖಾಜಾ ಪಟ್ಟಿನ ಸ್ಟಿಚ್ ಮಾಡೋದಕ್ಕೋಸ್ಕರ ಕಾಲಿಂಚು ಮಾರ್ಜಿನನ್ನು ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡಿರ್ತೀವೋ ಆ ಮಾರ್ಜಿನ್ ಪ್ರಕಾರ ನೋಡಿ, ಕಾಲಿಂಚು ಮಾರ್ಜಿನ್ಗೆ ನಾನು ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಂಡು ಈಗ ಅದನ್ನು ಈ ರೀತಿ ನೇಲಿಂದ ರಬ್ ಮಾಡಿಕೊಂಡು ಲೈನಿಂಗ್ ಸೈಡ್ಗೆ ಫೋಲ್ಡ್ ಮಾಡ್ಕೋಬೇಕು. ಕೆಳಗಡೆ ಒಂದು ಇಂಚು ಕ್ಲಾತನ್ನು ಇಟ್ಕೊಂಡು ಎಕ್ಸಸ್ ಇರೋ ಕ್ಲಾತನ್ನು ಟ್ರಿಮ್ ಮಾಡಿಕೊಂಡು ನೋಡಿ, ಆ ಒಂದು ಇಂಚು ಕ್ಲಾತನ್ನು ಸ್ಟ್ರೈಟಾಗಿ ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ಶೇಪ್ ಬೆಲ್ಟ್ ಸಮನಾಗಿ ನಾವು ಆ ಫೋಲ್ಡಿಂಗನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ಈಗ ಎಕ್ಸೆಸ್ ಇರೋ ಕ್ಲಾತನ್ನು ಮೇಲ್ಗಡೆ ಈ ರೀತಿ ಟ್ರಿಮ್ ಮಾಡ್ಕೊಬಿಡಿ. ನೋಡಿ, ಈಗ ಉಕ್ಸ್ ಪಟ್ಟಿನ ಸ್ಟಿಚ್ ಮಾಡಿದ್ದಾಯಿತು. ಈಗ ಖಾಜಾ ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಹೂಕ್ಸ್ ಪಟ್ಟಿನ ಬಂದು ನಾವು ಫ್ರಂಟ್ ಪಾರ್ಟಲ್ಲಿ ಲೆಫ್ಟ್ ಸೈಡ್ಗೆ ಸ್ಟಿಚ್ ಮಾಡ್ಕೊಂಡ್ವಿ. ಈಗ ಖಾಜಾ ಪಟ್ಟಿನ ಫ್ರಂಟ್ ಪಾರ್ಟಲ್ಲಿ ರೈಟ್ ಸೈಡ್ಗೆ ನಾವು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾವೇನು ತ್ರೀ ಇಂಚು ಕ್ಲಾತ್ ತೊಗೊಂಡಿರ್ತೀವೋ ಅದನ್ನು ರೈಟ್ ಸೈಡು ಮೇಲೆ ಬರೋ ಥರ ಲೈನಿಂಗು ನಮಗೆ ಮಿಷಿನ್ಗೆ ಆಪೋಸಿಟ್ ಇರೋ ಥರ ಪ್ಲೇಸ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ರೈಟ್ ಸೈಡು ನಮಗೆ ಲೈನಿಂಗ್ ಸೈಡ್ ಇರಬೇಕು. ಲೈನಿಂಗ್ ಸೈಡ್ ಅನ್ನೋದು ನಮಗೆ ನಮ್ಗೆ ಆಪೋಸಿಟ್ ಅನ್ನೋದು ಪ್ಲೇಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈಗ ಫಸ್ಟು ಒಂದು ಫೋಲ್ಡಿಂಗನ್ನು ಮಾಡಿಕೊಂಡು ಆನಂತರ ಇನ್ನೊಂದು ಫೋಲ್ಡಿಂಗ್ನ ನಾವೇನು ಕಾಲು ಇಂಚು ಮಾರ್ಜಿನನ್ನು ಸ್ಟಿಚ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ನಾವೇನು ಕಾಲಿಂಚು ಮಾರ್ಜಿನನ್ನು ಬಿಟ್ಟಿರ್ತೀವೋ ಆ ಮಾರ್ಜಿನಿಂದ ಒಂದು ಟೂ ಪಾಯಿಂಟ್ಸ್ ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಖಾಜಾ ಪಟ್ಟಿನ ಸ್ಟಿಚ್ ಮಾಡೋದಕ್ಕೆ ನೀವು ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ ಎರಡೂ ಫ್ಯಾಬ್ರಿಕ್ನ ಜಾಯಿನ್ ಮಾಡ್ಕೊಂಡು ತಗೊಳ್ಳಿ. ಕೆಲವೊಂದು ಸಲ ಬ್ಲೌಸ್ ಪೀಸಸ್ಸು ತುಂಬ ತೆಳ್ಳಗೆ ಇರುವಂಥ ಬ್ಲೌಸ್ ಪೀಸಸ್ ಬರುತ್ತೆ. ಆಗ ನಾವು ಬರೀ ಮೈನ್ ಫ್ಯಾಬ್ರಿಕ್ನ ಯೂಸ್ ಮಾಡಿಕೊಂಡು ಖಾಜಾ ಪಟ್ಟಿನ ಸ್ಟಿಚ್ ಮಾಡಿಕೊಂಡಾಗ ತುಂಬ ಬೇಗ ಹರಿದೋಗುತ್ತೆ. ಅದಕ್ಕೋಸ್ಕರ ಲೈನಿಂಗು ಮತ್ತು ಮೈನ್ ಫ್ಯಾಬ್ರಿಕ್ ಎರಡನ್ನೂ ನಾವು ತ್ರೀ ಇಂಚಸ್ಗೆ ರೀತಿ ಕಟ್ ಮಾಡಿಕೊಂಡು ಖಾಜಾ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಕೆಳಗಡೆ ಒಂದು ಇಂಚು ಕ್ಲಾತನ್ನು ಮಾತ್ರ ಇಟ್ಕೊಂಡು ಎಕ್ಸಸ್ ಇರೋ ಕ್ಲಾತನ್ನು ಕಟ್ ಮಾಡಿಕೊಂಡು ಈ ರೀತಿ ಒಂದು ಟ್ರಿಮ್ಮರ್ ಸಹಾಯದಿಂದ ಆ ಕ್ಲಾತನ್ನು ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಆ ಫೋಲ್ಡಿಂಗ್ ಅನ್ನೋದು ನಮಗೆ ಶೇಪ್ ಬೆಲ್ಟ್ ಏನಿರುತ್ತೋ ಅದ್ರ ಸಮನಾಗಿರಬೇಕು. ಆಗಲೇ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ನೋಡಿ, ಈಗ ಅದರ ಪಕ್ಕದಲ್ಲಿ ಕಾಲು ಇಂಚು ಮಾರ್ಜಿನಿಗೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಕೆಳಗಡೆ ಕ್ಲಾತನ್ನು ಫೋಲ್ಡ್ ಮಾಡೋದಕ್ಕೆ ನೀವು ಒಂದು ಇಂಚು ಕ್ಲಾತನ್ನು ಮಾತ್ರ ಇಟ್ಕೊಳ್ಳಿ, ಆಗಲೇ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈಗ ನೋಡಿ, ಖಾಜಾ ಪಟ್ಟಿ ಮೇಲೆ ಉಕ್ಸ್ ಪಟ್ಟಿನ ಈ ರೀತಿ ಪ್ಲೇಸ್ ಮಾಡಿಕೊಂಡು ನೋಡಿ, ಎರಡು ಈಕ್ವಲ್ ಆಗಿರೋ ಥರ ನೋಡಿಕೊಂಡು ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ಎಕ್ಸ್ಟ್ರಾ ಏನಿರುತ್ತೋ ಅದನ್ನು ನೋಡಿ, ಎರಡು ಒಂದಕ್ಕೊಂದು ಸಮನಾಗಿರಬೇಕು. ಆಗಲೇ ನಮಗೆ ಉಕ್ಸ್ ಪಟ್ಟಿ ಮತ್ತು ಖಾಜಾ ಪಟ್ಟಿ ಮ್ಯಾಚ್ ಆಗೋದು. ನೋಡಿ, ಈ ರೀತಿ ಬ್ಯಾಕ್ ಸೈಡ್ ಅನ್ನೋದು ಫಿನಿಶಿಂಗ್ ಈ ರೀತಿ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.